ಸುಖ ದುಃಖ, ನೋವು ನಲಿವು, ಸಿಹಿ ಕಹಿ ಇವೆರಡು ವರದಕ್ಷಿಣೆಯ, ಇವೆರಡು ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ ಸುಖದ ತಂಗಾಳಿಯಲ್ಲಿ ಮೈಯಡ್ಡುತ್ತಿರುವಾಗಲೇ ಅನಿರೀಕ್ಷಿತವಾಗಿ ದುಃಖದ ಬಿರುಗಾಳಿಯೇ ಬೀಸಬಹುದು. ನೋವಿನ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತಿರುವಾಗಲೇ ನಲಿವಿನ ದಡವೂ ಸಿಗಬಹುದು. ಇದೆಲ್ಲ ಆ ದೇವರ ಲೀಲೆ. ನನ್ನ ಇಬ್ಬರು ಮುದ್ದಿನ ತಂಗಿಂದರಲ್ಲಿ ಸಂಧ್ಯಾಳ ಬಾಳು ವರದಕ್ಷಿಣೆ ಭಯಂಕರ ಜ್ವಾಲೆಗೆ ಬಲಿಯಾದರೆ, ಸೌಮ್ಯ ಮದುವೆಯಾಗಿ ತನ್ನ ಗಂಡನೊಂದಿಗೆ ಸುಖವಾಗಿ ಜೀವನ ಸಾಗಿಸ್ತಾ ಇದ್ದಾಳೆ. ಆದರೆ ನನ್ನ ತಂಗಿ ಸಂಧ್ಯಾಳ ಬಾಳಿಗೆ ಕಿಚ್ಚನಿಟ್ಟ ಆ ಕೀಚನನ್ನು ಸಂಹಾರ ಮಾಡುವವರೆಗೂ ನನಗೆ ಸಮಾಧಾನವಿಲ್ಲ. ನನ್ನ ತಂಗಿಯನ್ನು ಜೀವಂತವಾಗಿ ಸುಟ್ಟು ಹಾಕಿದ ಆ ನರ ರಾಕ್ಷಸನನ್ನು ಸಂಹಾರ ಮಾಡಿದಾಗಲೇ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ.
ಹೇಮಂತ್, ಎಲ್ಲಯ್ಯ ನಿನ್ನನ್ನು ಹುಡ್ಕೊಂಡು ನಾನು ಅದೆಷ್ಟು ಕಡೆಗೆ ಹೋಗಿದ್ದೆ, ಕೊನೆಗೂ ಸಿಕ್ಕಿಬಿಟ್ಟಿದ್ಯಾ? ಯಾಕೋ ಹೇಮಂತ್ ಒಂಥರ ಇದೆಯಾ?
ಏನಿಲ್ಲ ಸೂರಜ್, ಸಂಧ್ಯಾಳ ನೆನಪಾಯ್ತು ಅಷ್ಟೇ.
ಹೋ ನೋಡು ಹೇಮಂತ್, ನಡೆದು ಹೋದ ಘಟನೆಗೆ ಕೊರಗಿ ಫಲವಿಲ್ಲ. ಅದದು ಆಗೋಯ್ತು, ಅದನ್ನೆಲ್ಲ ಚಿಂತಿಸಿ ಅದ್ಯಾಕೆ ಚಿಂತೆ ಮಾಡ್ತಾ ಇದೀಯಾ? ನೋಡು, ನಿನ್ನ ಸೌಮ್ಯಾಳ ಬಾಳನ್ನು ನೋಡಿ, ಅವಳ ಸುಖ ಸಂತೋಷ ನೋಡು, ನೀನು ಸಂತೋಷ ಪಡಬೇಕು ಅಷ್ಟೇ. ಹಿಂದನ್ನೆಲ್ಲ ಮರ್ತು ಬಿಡು.
ನಿಜ ಸೂರಜ್, ನಿನ್ನ ಸೌಮ್ಯ ಅದೃಷ್ಟವಂತೆ. ಅದಕ್ಕಾಗಿ ನಿನ್ನಂತಹ ದೇವ ಮಾನವನ ಕೈ ಹಿಡುವಂತಾಯಿತು. ನಿಜ ಸೂರಜ್, ನೀನು ಹೇಳಿದ ಹಾಗೆ ಹಿಂದಿನದೆಲ್ಲ ಮರೆತುಕೊಂಡು ನಿಮ್ಮ ಜೀವನವನ್ನು ನೋಡಿ ನನ್ನ ಹಿಂದಿನ ಸಿಹಿ ಕಹಿ ಘಟನೆಗಳನ್ನೆಲ್ಲ ಮರೆಯಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ.
ಕರೆಕ್ಟ್
ಆದ್ರೆ ಸೂರಜ್, ನನ್ನ ತಂಗಿಯ ಬಾಳಿಗೆ ಕಿಚ್ಚನಿಟ್ಟ ಆ ನೀಚನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ.
ಹೇಮಂತ್, ಅದನ್ನೆಲ್ಲ ಮರ್ತು ಬಿಡು. ತಾಳಿದವನು ಬಾಳ್ತಾನೆ. ನೋಡು, ನಿನ್ಗೊಂದು ಗುಡ್ ನ್ಯೂಸ್ ಇದೆ. ನೀನು ಸದ್ಯದಲ್ಲೇ ನೀನು ಮಾವನಾಗ್ತಾ ಇದೀಯಾ.
ಅಂದ್ರೆ ಸೌಮ್ಯ?
ಹೌದು ಕಣೋ, ಸೌಮ್ಯ ಈಗ 3 ತಿಂಗಳ ಗರ್ಭಿಣಿ.
ಆದರೆ ಸೂರಜ್,
ಯಾಕೋ ಹೇಮಂತ್?
ಹೆಣ್ಣಿನ ಚೊಚ್ಚಲ ಬಾಣಂತನ ತವರು ಮನೆಯಲ್ಲಿ ಆಗೋ ಪದ್ಧತಿ. ಆದ್ರೆ
ಅದಕ್ಕೆಲ್ಲ ನೀನು ಏನು ಚಿಂತೆ ಮಾಡಬೇಡ. ಅದಕ್ಕೆಲ್ಲ ನಾನು ಎಲ್ಲ ಏರ್ಪಾಡು ಮಾಡಾಗಿದೆ. ಅದ್ರ ಬಗ್ಗೆ ನೀನು ಏನು ವಿಚಾರ ಮಾಡೋ ಅವಶ್ಯಕತೆ ಇಲ್ಲ. ನೋಡು, ಸೌಮ್ಯ ನಿನ್ನ ನೋಡ್ಬೇಕು ಅಂದಿದ್ದಾಳೆ. ನೋಡಿ, ಮನೆಗೆ ಹೋಗೋಣ.
ನನಗೂ ನೋಡುವ ಹಾಗೆ.